ರಾಜ್ಯದಲ್ಲಿ ಇನ್ನು ಮುಂದೆ ಮುಟ್ಟಿನ ರಜೆ, ರಾಜ್ಯ ಸಂಪುಟ ಸಭೆಯಲ್ಲಿ ಅಂಗೀಕಾರ. ರಾಜ್ಯದ ಉದ್ಯೋಗಸ್ಥ ಮಹಿಳೆಯರಿಗೆ ಶುಭ ಸುದ್ದಿ. ಪ್ರೀತಿ ವೀಕ್ಷಕರೇ, ಮುಟ್ಟಿನ ರಜೆ ನೀತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾಜ್ಯದ ಸಂಪುಟ ಸಭೆಯಲ್ಲಿ ಅಂಗೀಕಾರವಾಗಿದೆ. ಏನು ಈ ನೀತಿ, ಯಾಕೆ ಮಾಡ್ತಾ ಇದ್ದಾರೆ, ಯಾರಿಗೆಲ್ಲ ಇದರ ಉಪಯೋಗ ಆಗುತ್ತೆ, ಕೊರತೆಗಳೇನಾದ್ರು ಇದೆಯಾ ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಮುಂದುವರ್ಸೋಣ. ಪ್ರೀತಿ ವೀಕ್ಷಕರೇ, ಮುಟ್ಟು ಅಂದ ತಕ್ಷಣ ಮೂಗು ಮುರಿಯುವ ಈ ಸಮಾಜದಲ್ಲಿ ಮುಟ್ಟಿನ ರಜೆಯನ್ನ ಕಾನೂನಾಗಿ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಸಂಪುಟದಲ್ಲಿ ಆಲ್ರೆಡಿ ತೀರ್ಮಾನವನ್ನು ತೆಗೆದುಕೊಂಡಿದೆ. ಇದು ರಾಷ್ಟ್ರವ್ಯಾಪಿ ಮೆಚ್ಚುಗೆಯ ಒಂದು ವಿಚಾರವಾಗಿದೆ. ಹಾಗಾದ್ರೆ ಈ ಮುಟ್ಟಿನ ರಜೆ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಏನಿದು ಅಂತ ನೀವೇನಾದ್ರು ಕೇಳೋದಾದ್ರೆ, ಬಹುತೇಕವಾಗಿ ಖಾಸಗಿ ವಲಯ ಮತ್ತು ಸರ್ಕಾರಿ ವಲಯದಲ್ಲಿ ಯಾರು ಮಹಿಳಾ ಉದ್ಯೋಗಿಗಳಿದ್ದಾರೋ ಅವ್ರಿಗೆ ತಿಂಗಳಲ್ಲಿ ಒಂದು ದಿನ ವೇತನ ಸಹಿತವಾಗಿ ರಜೆಯನ್ನ ನೀಡಬೇಕು, ಅದು ಮುಟ್ಟಿನ ರಜೆ ಎಂಬುದಾಗಿ ಹೇಳಿ ಈ ಒಂದು ರಜೆಯನ್ನ ನೀಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಇಲ್ಲಿ ಬಹುತೇಕವಾಗಿ ಹೆಚ್ಚು ಸಂತೋಷ ಆಗ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಖಾಸಗಿ ಮತ್ತು ಸರ್ಕಾರಿ ವಲಯದ ಎರಡು ಮಹಿಳಾ ಉದ್ಯೋಗಿಗಳಿಗೆ ಉಪಯೋಗ ಆಗ್ತಕ್ಕಂಥ ರಜೆ ಇದಾಗಿದೆ. ಆ ರೀತಿಯಲ್ಲೇ ಕಾನೂನನ್ನ ರಚನೆ ಮಾಡಬೇಕು ಅಂತಕ್ಕಂಥದ್ದು ಈಗ ಇರತಕ್ಕಂತಹ ಒಂದು ನೀತಿಯ ಉದ್ದೇಶ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಮುಟ್ಟಿನ ರಜೆಯನ್ನ ಕೊಡಬೇಕು ಅಂತೇಳಿ ಒಂದು ಸಮಿತಿಯನ್ನ ರಚಿಸಿ ಅದರ ಶಿಫಾರಸನ್ನು ಕೂಡ ತೆಗೆದುಕೊಂಡಿತ್ತು. ಅಲ್ಲಿ ವರ್ಷಕ್ಕೆ ಆರು ದಿನಗಳ ಈ ಮುಟ್ಟಿನ ರಜೆಯನ್ನ ನೀಡಬೇಕು ಎಂಬುದಾಗಿ ಶಿಫಾರಸಿತ್ತು. ಆದ್ರೆ ಆ ಶಿಫಾರಸನ್ನ ಮುಂದುವರಿಸಿ ಈಗ ತಿಂಗಳಿಗೆ ಒಂದರಂತೆ ವರ್ಷಕ್ಕೆ ಹನ್ನೆರಡು ರಜೆಗಳನ್ನ ವೇತನ ಸಹಿತವಾಗಿ ನೀಡಬೇಕು ಅಂತೇಳಿ ರಾಜ್ಯ ಸಂಪುಟ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಹಾಗಾದ್ರೆ ರಾಷ್ಟ್ರದಲ್ಲಿ ಕರ್ನಾಟಕ ಒಂದು ಈ ರೀತಿಯಾದಂತಹ ಒಂದು ನೀತಿಯನ್ನ ರೂಪಿಸಿ ಮುಟ್ಟಿನ ರಜೆಯನ್ನ ನೀಡಬೇಕು ಅಂತ ಹೇಳಿ ತೀರ್ಮಾನವನ್ನು ಕೈಗೊಂಡಿದ್ಯಾ ಅಂತ ಹೇಳಿದ್ರೆ ಇಲ್ಲ. ಇದಕ್ಕೂ ಹಿಂದೆ ಬಿಹಾರ, ಕೇರಳ, ಒಡಿಸ್ಸಾ, ಸಿಕ್ಕಿಂ ರಾಜ್ಯಗಳು ಈ ರೀತಿಯಾದ ಮುಟ್ಟಿನ ರಜೆಯನ್ನ ಉದ್ಯೋಗಸ್ಥ ಮಹಿಳೆಯರಿಗೆ ಕೊಡ್ತಾ ಬಂದಿದೆ. ಆದ್ರೆ ಆ ನಿಯಮಗಳಲ್ಲಿ ಕೆಲವು ವ್ಯತ್ಯಾಸಗಳಿವೆ. ಇದರ ಹಿಂದೆನೆ ಹಲವಾರು ಚರ್ಚೆಗಳು ಕೂಡ ಆರಂಭ ಆಗಿದ್ದಾವೆ. ಏನಂತ ಹೇಳಿದ್ರೆ, ಈ ಮುಟ್ಟಿನ ರಜೆಯನ್ನ ನೀಡುವಂತ ಸಂದರ್ಭದಲ್ಲಿ ಇದು ಎಲ್ಲೋ ಒಂದು ಕಡೆ ಮಾರಕ ಆಗ್ಬೋದಾ ಮಹಿಳೆಯರ ಉದ್ಯೋಗಕ್ಕೆ ಅಂತಕ್ಕಂಥದ್ದನ್ನು ಕೂಡ ಚರ್ಚೆ ಮಾಡ್ತಿದ್ದಾರೆ. ಹೇಗೆ ಅಂತ ನೀವು ಕೇಳೋದಾದ್ರೆ, ಈಗ ಈ ಮುಟ್ಟಿನ ರಜೆಯನ್ನ ನೀಡಬೇಕು ಅಂತಾನೆ ಹೇಳಿ ಅದರಲ್ಲೂ ವೇತನ ಸಹಿತವಾಗಿ ನೀಡಬೇಕು, ಜೊತೆಗೆ ಆ ರಜೆ ನೀಡುವಂತ ಸಂದರ್ಭದಲ್ಲಿ ಅವರ ಕೆಲಸಗಳನ್ನ ಕೆಲವು ಕಂಪನಿಗಳಲ್ಲಿ ಬಹಳ ಪ್ರಮುಖವಾದ ಸ್ಥಾನ ಆಗಿರುತ್ತೆ ಆ ಒಂದು ಮಹಿಳಾ ಉದ್ಯೋಗಿಯ ಸ್ಥಾನ.
ಅಂತಹ ಸಂದರ್ಭದಲ್ಲಿ ಅವ್ರಿಗೇನಾದ್ರೂ ಆ ತರ ರಜೆಗಳನ್ನ ಕೊಟ್ರೆ ಆ ಒಂದು ಅವಧಿಯಲ್ಲಿ ಅವರ ಕೆಲಸವನ್ನ ನಿರ್ವಹಿಸಲು ಬೇರೆಯವರು ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಕಂಪನಿಯ ಒಂದು ಕೆಲಸ ಕಾರ್ಯಗಳು ಅಥವಾ ಉತ್ಪಾದನೆಗಳು ಕಡಿಮೆ ಆಗ್ಬೋದು. ಆ ಹಿನ್ನೆಲೆಯಲ್ಲಿ ಅಂತಹ ಕಂಪನಿಗಳು ಈ ಮುಟ್ಟಿನ ರಜೆಯನ್ನ ಕೊಡ್ಬೇಕು ಅಂತ ಹೇಳಿ ಮಹಿಳಾ ಉದ್ಯೋಗಿಗಳನ್ನ ಕಡಿಮೆ ಮಾಡ್ಬೋದಲ್ಲ, ಅವ್ರಿಗೆ ಅಪಾಯಿಂಟ್ ಅನ್ನ ಕೊಡೋದನ್ನ ಕಡಿಮೆ ಮಾಡ್ಬೋದಲ್ಲ ಅಂತಕ್ಕಂತ ಚರ್ಚೆ ಕೂಡ ಈಗ ಎದ್ದಿದೆ. ಜೊತೆಗೆ ಈ ಮುಟ್ಟಿನ ರಜೆ ಅಂತಕ್ಕಂಥದ್ದು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ಬೋದು ಅಂತಕ್ಕಂತ ಒಂದು ಚರ್ಚೆ ಕೂಡ ಎದ್ದಿದೆ. ಯಾಕಂತ ಹೇಳಿದ್ರೆ ಏನು ಮುಟ್ಟಿನ ರಜೆಯನ್ನ ಕೇಳೋಕೋದಂತ ಸಂದರ್ಭದಲ್ಲಿ ಅವರ ಮೇಲಧಿಕಾರಿಗಳು ಅವ್ರನ್ನ ನೋಡುವ ರೀತಿ ಬೇರೆ ಆಗ್ಬೋದು, ಜೊತೆಗೆ ಅದು ಆ ಮಹಿಳಾ ಉದ್ಯೋಗಿಯ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ಬೋದು. ಈ ಹಿನ್ನೆಲೆಯಲ್ಲಿ ಆ ರೀತಿಗೆ ಕಾರಣ ಆಗ್ಬೋದು ಅಂತಕ್ಕಂತ ಒಂದು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಜೊತೆಗೆ ಖಾಸಗಿ ಮತ್ತು ಸರ್ಕಾರಿ ವಲಯದಲ್ಲಿ ವೇತನ ಸಹಿತ ಒಂದು ದಿನದ ರಜೆಯನ್ನ ಪಡ್ಕೊಳ್ಳಲು ಅವಕಾಶ ಬರ್ತಾ ಇದೆ. ಆದ್ರೆ ಅಸಂಘಟಿತ ವಲಯ ಏನಿದೆ, ಈಗ ಯಾರೋ ಕಟ್ಟಡ ಕಾರ್ಮಿಕರು, ಇನ್ನೆಲ್ಲೋ ಕೂಲಿ ಕಾರ್ಮಿಕರು ಕೆಲಸವನ್ನ ಮಾಡ್ತಾರೆ. ಅವರು ಪ್ರತಿನಿತ್ಯ ಕೆಲಸವನ್ನ ಮಾಡ್ಲೇಬೇಕಾಗಿದೆ. ಆದ್ರೆ ಅವರು ಕೂಡ ಮಹಿಳಾ ಕೆಲಸಗಾರರೇ. ಅಂತಹ ಸಂದರ್ಭದಲ್ಲಿ ಅವ್ರಿಗೆ ಈ ರಜವನ್ನ ಕೊಡಬೇಕು ಅಂತೇಳಿ ಕಾನೂನಲ್ಲಿ ಪ್ರಸ್ತಾಪ ಇಲ್ಲ. ಹೀಗೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಕೂಡ ಈ ರಜೆಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಬಹುತೇಕವಾಗಿ ಹೆಚ್ಚು ಇದೆ ಅವರಿಗೆ ಅಂತಕ್ಕಂಥದ್ದು, ಶ್ರಮವನ್ನ ಹಾಕಿ ಕೆಲಸ ಮಾಡ್ತಕ್ಕಂಥ ಒಂದು ವರ್ಗ ಅದಾಗಿರುತ್ತೆ. ಈ ತರದಲ್ಲಿ ಮುಟ್ಟಿನ ರಜೆಯನ್ನ ಕೊಟ್ರೆ ಅಂತಹ ಸಂದರ್ಭದಲ್ಲಿ ಆ ಒಂದು ಮಹಿಳಾ ಕೆಲಸಗಾರರಿಗೆ ಬಹುತೇಕವಾಗಿ ಉಪಯೋಗ ಆಗ್ತದೆ, ಆ ಶ್ರಮ ಕಡಿಮೆ ಆಗ್ತದೆ. ಅವತ್ತಿನ ದಿನ ಅವರು ಆ ಒಂದು ಕಾರ್ಯದಿಂದ ಸ್ವಲ್ಪ ಒತ್ತಡವನ್ನ ಕಡಿಮೆ ಮಾಡ್ಕೋಬಹುದು. ಈ ನೆಲೆಯಲ್ಲಿ ಆ ವರ್ಗಕ್ಕೂ ಕೂಡ ಕೊಡುವುದು ಉಚಿತ ಅಲ್ವೇ ಅಂತಕ್ಕಂಥದ್ದು ಚರ್ಚೆ ಆಗ್ತಾ ಇದೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ತೀರ್ಮಾನ ಎಲ್ಲಾ ಮಹಿಳಾ ಉದ್ಯೋಗಸ್ಥರಿಗೆ ಸಂತೋಷ ತರುವ ವಿಚಾರವಾಗಿದೆ. ಹಾಗಾದ್ರೆ ರಾಷ್ಟ್ರದ ಯಾವ ಯಾವ ರಾಜ್ಯಗಳಲ್ಲಿ ಮುಟ್ಟಿನ ರಜೆಯನ್ನ ನೀಡ್ತಾ ಇದ್ದಾರೆ, ಜೊತೆಗೆ ಹೇಗ್ ನೀಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಬಿಹಾರ ರಾಷ್ಟ್ರದಲ್ಲಿ ಮುಟ್ಟಿನ ರಜೆಯನ್ನ ನೀಡಿದಂತ ಮೊದಲ ರಾಜ್ಯ ಆಗಿದೆ. ಅಲ್ಲಿ ಈ ಮುಟ್ಟಿನ ರಜೆಯನ್ನ ಸತತವಾಗಿ ಎರಡು ದಿನ ನೀಡಲಾಗುತ್ತೆ. ಆದ್ರೆ ಈ ರಜೆ ಅಲ್ಲಿ ಸರ್ಕಾರಿ ಉದ್ಯೋಗಸ್ಥ ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇದೆ, ಬಾಕಿಯವರಿಗೆ ಸಿಗ್ತಾ ಇಲ್ಲ. ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಲಾಲು ಪ್ರಸಾದ್ ಅವರು ಈ ಒಂದು ನೀತಿಯನ್ನ ರೂಪಿಸಿ ಸೌಲಭ್ಯವನ್ನ ಕೊಟ್ಟರು. ಕೇರಳದಲ್ಲೂ ಕೂಡ ಈ ಮುಟ್ಟಿನ ರಜೆಯನ್ನ ನೀಡಲಾಗ್ತಿದೆ. ಅಲ್ಲಿ ಯಾರಿಗೆ ಅನ್ನೋದನ್ನ ನೋಡೋದಾದ್ರೆ, ಕೊಚ್ಚಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಸತತವಾಗಿ ಪ್ರಯತ್ನವನ್ನ ಮಾಡಿ ಈ ರಜೆಯನ್ನ ಪಡ್ಕೊಂಡಿದ್ದಾರೆ. ಕೇರಳದ ವಿಶ್ವವಿದ್ಯಾನಿಲಯಗಳಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರಿಗೆ ರಜೆಯನ್ನ ನೀಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ ಬಿಂದು ಅವರು ಈ ಸೌಲಭ್ಯವನ್ನ ನೀಡಿ ವಿದ್ಯಾರ್ಥಿನಿಯರಿಗೆ ಹಾಜರಾತಿಯಲ್ಲೂ ಎರಡು ಪರ್ಸೆಂಟ್ ವಿನಾಯಿತಿಯನ್ನ ನೀಡಿದರು. ಮತ್ತು ಒಡಿಸಾದಲ್ಲಿ ಸರ್ಕಾರಿ ಮತ್ತು ಖಾಸಗಿ ವಲಯದ ಉದ್ಯೋಗಸ್ಥ ಮಹಿಳೆಯರಿಗೆ ಒಂದು ದಿನದ ವೇತನ ಸಹಿತ ರಜೆಯನ್ನ ನೀಡಲಾಗುತ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ವತಂತ್ರೋತ್ಸವದ ದಿನ ಆಗಿನ ಉಪಮುಖ್ಯಮಂತ್ರಿಯಾಗಿದ್ದ ಪ್ರವತಿ ಫರೀದಾ ಅವರು ಈ ಘೋಷಣೆಯನ್ನ ಮಾಡಿದ್ದರು. ಇನ್ನು ಸಿಕ್ಕಿಂ ರಾಜ್ಯದಲ್ಲಿ ಹೈಕೋರ್ಟ್ನ ಮಹಿಳಾ ಉದ್ಯೋಗಿಗಳಿಗೆ ವೈದ್ಯರ ಶಿಫಾರಸ್ಸಿನ ಮೇಲೆ ಎರಡರಿಂದ ಮೂರು ದಿನ ರಜೆ ಪಡೆಯುವ ಸೌಲಭ್ಯವನ್ನ ಘೋಷಿಸಲಾಗಿದೆ. ಆದರೆ ಇತರ ರಾಜ್ಯಗಳಂತೆ ರಾಜ್ಯವ್ಯಾಪಿ ಮುಟ್ಟಿನ ರಜೆಯನ್ನ ಪಡೆತಕ್ಕಂತ ಸೌಲಭ್ಯ ಅಲ್ಲಿಲ್ಲ. ಹಾಗಾದರೆ ನಮ್ಮ ರಾಷ್ಟ್ರವನ್ನು ಬಿಟ್ಟರೆ ಬೇರೆ ರಾಷ್ಟ್ರಗಳಲ್ಲಿ ಮುಟ್ಟಿನ ರಜೆಯನ್ನ ನೀಡ್ತಾ ಇದ್ದಾರಾ ಅಂತ ಹೇಳಿದ್ರೆ ಹೌದು. ಆ ರಾಷ್ಟ್ರಗಳನ್ನ ನೋಡೋದಾದ್ರೆ ಸ್ಪೇನ್, ಇಂಡೋನೇಷ್ಯಾ, ಜಪಾನ್, ದಕ್ಷಿಣ ಕೊರಿಯಾ, ತೈವಾನ್, ವಿಯೆಟ್ನಾಂ, ಜಾಂಬಿಯಾ ಈ ರಾಷ್ಟ್ರಗಳಲ್ಲೂ ಕೂಡ ಮುಟ್ಟಿನ ರಜೆ ನೀತಿಯನ್ನ ರೂಪಿಸಿ ಸೌಲಭ್ಯವನ್ನ ನೀಡಲಾಗ್ತಾ ಇದೆ. ಪ್ರೀತಿ ವೀಕ್ಷಕರೇ, ರಾಜ್ಯ ಸರ್ಕಾರದ ಈ ತೀರ್ಮಾನ ನಿಮ್ಗೆ ಏನ್ ಅನ್ಸುತ್ತೆ ಅಂತಕ್ಕಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ರಾಜ್ಯದ ಎಲ್ಲಾ ಉದ್ಯೋಗಸ್ಥ ಮಹಿಳೆಯರಿಗೆ ಈ ಮಾಹಿತಿ ಬೇಕಾಗಿದೆ, ದಯವಿಟ್ಟು ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.